ನನ್ನ ಪ್ರೀತಿಯ ಕರ್ನಾಟಕ ಜನತೆ, ಶುಭ ಮುಂಜಾನೆ. ಹೇಗೆ is good morning, welcome to my new vlog. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗಿದ್ರೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಾವಿವತ್ತು ಬೆಳಗ್ಗೆ ಬೇಗನೆ ಎದ್ದು ಪ್ರತಿನಿತ್ಯದ ಎಲ್ಲ ಕಾರ್ಯಕ್ರಮಗಳನ್ನೆಲ್ಲ ಮುಗಿಸ್ಕೊಂಡ್ರಿ. ಸ್ವಲ್ಪ ಹುಬ್ಳಿಲಿ ಕೆಲಸ ಇದೆ, ಹಾಗಿದ್ರೆ ಇವಾಗ ಹೊರಡೋಣ. ನಮ್ಮ ಅಂಬರ್ ಇಲ್ಲೇ ಇದ್ರೆ ಆಚೆ ತಗಣೆ ಇವಾಗ ಹೊರಡೋ ಸಮಯ ಇದೆ, ಹೊರಡೋಣ. ನಾವು ಇವಾಗ ಒಂದು way to the Hubli ಇದೇವ್ರಿ. ನಾವು ಇವಾಗ ಸುಜುಕಿ ಅರೇನಾ ಶೋರೂಮ್ ಹತ್ರ ಇದ್ದೇವ್ರಿ. ಒಂದು ವೆಹಿಕಲ್ ಕೊಟೇಶನ್ ತೊಗೋಬೇಕಿತ್ತ, ಕೊಟೇಶನ್ ತೊಗೊಳಕ್ ಬಂದಿದ್ದೇವೆ. ಹಾಗೆ ಹೊರಡೋಣ ಇವಾಗ ಒಳಗಡೆ. ಸೇಲ್ಸ್ ಎಕ್ಸಿಕ್ಯೂಟಿವ್ ಜೊತೆ ಮಾತಾಡ್ಬೇಕು. ಆಲ್ಮೋಸ್ಟ್ ಬಂದಿದ್ದೆಲ್ಲ ಕೆಲಸ ಮುಗೀತ್ರೆ, ವೆಹಿಕಲ್ ಅನ್ನು ನೋಡಿ ಆಯ್ತಾ, ಕೊಟೇಶನ್ ತೊಗೊಂಡಾಯ್ತಾ, ನಾವು ಹೊರಡೋಣ ಇವಾಗ. ಸ್ವಲ್ಪ ನಮ್ಮ ಅಂಬಾರಿಗೆ ಪೆಟ್ರೋಲ್ ಹಾಕ್ಸ್ಬಿಡೋಣ್ರಿ ಇಲ್ಲೇ. ಅಕ್ಕೋರು 200 ರೂಪಾಯಿ ಪೆಟ್ರೋಲ್ ಹಾಕೈತ್ರಿ. ಸ್ವಲ್ಪ ಏರ್ ಚೆಕ್ ಮಾಡ್ಕೊಂಡ್ಬಿಡ್ರಿ ನಂಗೆ. ಪೆಟ್ರೋಲ್ ಮತ್ತು ಏರ ಫಿಲ್ ಮಾಡಿಸೈತ್ರಿ. ಫುಲ್ ಜಾಮ್ ಆಗ್ಬಿಟ್ಟಿದೆ ನೋಡ್ರಿ. CBT almost ಯಾವಾಗಲೂ ಬ್ಲಾಕ್ ಇರ್ತೈತೆ ನೋಡ್ರಿ ರೋಡ್. ಜಸ್ಟ್ ನಾವ್ ಇವಾಗ ವಾಳ್ವೇಕರ್ ಗಲ್ಲಿಗೆ ಬಂದಿವ್ರಿ. ಕೆಲವೊಂದು ಐಟಮ್ಸ್ಗಳನ್ನೆಲ್ಲ ತಗೋಬೇಕಾ, ಅದಕ್ಕೆ ಹೊರಡ್ತಾ ಇದಾವೆ. ಕೆಲವೊಂದು ಐಟಮ್ಗಳನ್ನು ತೊಗೊಂಡೈತೆ, ಇನ್ನೂ ಸ್ವಲ್ಪ ಐಟಮ್ಗಳದಾವ, ತಗೊಳ್ಳೋಣ ಇವಾಗ. ಅಣ್ಣ ಹೆಂಗ್ ನಿಂಬೆಹಣ್ಣ 20 ರೂಪಾಯಿಗೆ ಎಷ್ಟು ಬರ್ತೈತೆ ಅದ? ಆಲ್ಮೋಸ್ಟ್ ಅಲ್ಲ ಎಲ್ಲ ಐಟಮ್ಸ್ ತೊಗೊಂಡೈತ್ರಿ. ಇನ್ನೂ ಕೆಲವೊಂದು ಐಟಮ್ಸ್ಗಳಿದಾವ, ಅವ್ನು ತಗೊಂಡ ಮುಂದಿನ ಯೋಜನೆಗಳನ್ನ ನೋಡೋಣ.
ಆಯ್ತು ರೀ, ಎಲ್ಲ ಟೈಮ್ಸ್ ತೊಗೊಂಡಾಯ್ತು, ಹೊರಡೋಣ ಇವಾಗ. ಅಂಬಾರಿ ಇಲ್ಲೇ ಇದೆ ರೀ. ಚಾರ್ಕೋಲ್ ತೊಗೋಬೇಕಂತ ಬಂದಿವ್ರಿ, ನೋಡೋಣ ಕ್ವಾಲಿಟಿ ಯಾವ ಥರ ಇದೆ ಅಂತ ಹೇಳಿ. ಚೆನ್ನಾಗಿದೆ ನೋಡ್ರಿ ಕ್ವಾಲಿಟಿ. ತೊಗೊಂಡಾಯ್ತ್ರಿ, ನೋಡೋಣ. ಆಲ್ಮೋಸ್ಟ್ ಹುಬ್ಳಿ ಬಂದಿದ್ದೆಲ್ಲ ಕೆಲಸ ಮುಗೀತ್ರಿ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ನಾವು ಮನೇನ ರೀಚ್ ಆಗ್ತೇವೆ. ಜಸ್ಟ್ ನಾವು ಮನೆಗೆ ಬಂದಿದ್ರೆ ಫ್ರೆಶ್ ಅಪ್ ಆಗೋಣ, ನೆಕ್ಸ್ಟ್ ವರ್ಕ್ ಕಂಟಿನ್ಯೂ ಮಾಡೋಣ. ಜಸ್ಟ್ ಫ್ರೆಶ್ ಅಪ್ ಆದಿರಿ, ಊಟ ಟೈಮ್ ಇದೆ, ಊಟ ಮಾಡ್ಕೊಂಬರೋಣ. ಊಟ ಸ್ಟಾರ್ಟ್ ಮಾಡೋಣ ರೀ. ರೈಸ್ ಊಟ ಮಾಡೋಣ ರೀ ಇವಾಗ. ಜಸ್ಟ್ ಊಟ ಮುಗೀತ್ರಿ. ನಾವು ಇವಾಗ ನಮ್ಮ ವರ್ಕ್ ಸ್ಟೇಷನ್ ಕಡೆ ಹೊರಡ್ತಿದ್ದೇವೆ. ನಮ್ಮ ವರ್ಕ್ಸ್ನ ಸ್ಟಾರ್ಟ್ ಮಾಡೋಣ ಇವಾಗ.
ಎಲ್ಲ ಕೊಟ್ಟು 35ರಿಂದ 37 ಎಕರೆ ಕಬ್ಬು ಅದ. ಇಷ್ಟು ಪ್ರಮಾಣದಾಗ ಅದು ನಮಗೆ ಅನುಕೂಲ ಆಗಲ್ಲ. ಅದ್ರ ಸಲುವಾಗಿ ನಾವು ಯಾವುದು ಮಾಡ್ಕೊಳ್ತಿಲ್ಲ. ಬಟ್ ಅದು ಮಾಡಿದ್ರೆ ಭಾಳ ಚಲೋ ಅಣ್ಣ. ಅದನ್ನು ಕಬ್ಬುಗಳಿಗೆ ಅನುಕೂಲ ಆಗ್ತದೆ, ಸದೃಢ ಆಗ್ತದೆ. ಯಾವುದೇ ರೋಗ ಬಂದ್ರೂ ತಡ್ಕೊಳ್ಳೋ ಶಕ್ತಿ ಇರ್ತದೆ. ಅದನ್ನು ನಾವು ಮಾಡಲ್ಲ, ಬೇರೆ ರೈತರು ಮಾಡ್ಬೋದು. ಭಾಳ ಎತ್ತರ ಬೆಳೆದಿರ್ತದೆ, ಬ್ಯಾಲೆನ್ಸ್ ಇರಲ್ಲ, ಬಡ್ಡಿಗೆ ಬ್ಯಾಲೆನ್ಸ್ ಇರಲ್ಲ, ನಡ್ಬರ್ಕ ತೂಕ ಹೆಚ್ಚಾಗಿರ್ತದೆ, ಕಬ್ಬು ಹಿಂಗೆ ಬಾಗಲ್ತದೆ.
ಇಷ್ಟೋ ಮಾಡಿ ರೇಟಿಂಗ್ ಮಾಡ್ತಿದ್ದಾರೆ. ಟೀ ಟೈಮ್ ಇದೆ, ಟೀ ತಂದು ಕೊಟ್ರೆ ಟೀ ಕುಡಿಯೋಣ. ಇಷ್ಟೊತ್ತು ವಾಕ್ ಮಾಡ್ತಿದ್ವಿ. ಟೈಮ್ ಯಾವಾಗ? ಸಂಜೆ 6 ಗಂಟೆ ಆಗಿದೆ. ಸ್ವಲ್ಪ ಹಾಗೆ ವಾಕ್ ಮಾಡ್ಕೊಂಬಂದ್ಬಿಡೋಣ್ರಿ. ಮೋಡಗಳು ಎಷ್ಟು ತಿಳಿಯಾಗಿದೆ ನೋಡ್ರಿ. ಹಾಗೆ ನಾವು ನಮ್ಮ ತಾಯಿ ನಮ್ಮ ತಂಗಿಯವರು ವಾಕ್ ಮಾಡ್ತಾ ಮಾಡ್ತಾ ಆಚೆ ಕಡೆ ಬಂದ್ಬಿಟ್ಟಿದೆ ನೋಡ್ರಿ.
ಜಸ್ಟ್ ನಾವು ವಾಕಿಂಗ್ ಮುಗಿಸ್ಕೊಂಡು ರಿಟರ್ನ್ ಮನೆಗೆ ಹೊಡ್ತಿದ್ದೇವೆ ರೀ. ನಮ್ಮ ತಾಯಿಯವರು ಮುಂದೆ ಹೋದ್ರು ಸ್ವಲ್ಪ. ಆಲ್ಮೋಸ್ಟ್ ವಾಕಿಂಗ್ ಎಲ್ಲ ಮುಗಿತ್ರಿ. ಇನ್ನೊಂದು ಕೆಲವೇ ನಿಮಿಷಗಳಲ್ಲಿ ನಾವು ಮನೆನ ರೀಚ್ ಆಗ್ತೇವೆ. ಜಸ್ಟ್ ನಾವು ವಾಕ್ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಫ್ರೆಶ್ ಅಪ್ ಆಗಿ ನಾವು ವಾಕ್ನ ಸ್ಟಾರ್ಟ್ ಮಾಡೋಣ ಇವಾಗ.
ಅರ್ಧದ ಆಗ್ಯದ ಕಬ್ಬ ಅನ್ನೋ ಥರ. ಈಗ ಹೆಂಗ ಹಿರಿಯರ ಮನ್ಯಾಗ ಮಕ್ಕಳು ಮನೆಗೆ ಬಂದ್ರ ಜಲ್ದಿ ಮಾಡಿ ಬಿಡ್ತಾರಲ್ಲ, 18 ವರ್ಷ ಈ ತರ ಆದ ಬಳಕ, ಆ ಥರನೇ ನಾವು ನೋಡಿ ಕಬ್ಬಿಗೂ ಅದೇ ತರ ಮಾಡಿ ಮನೆಗೆ ಕಳಿಸ್ತೀವಿ.
ವ್ಯವಸ್ಥೆ ಮಾಡ್ತಾರೆ.
ವ್ಯವಸ್ಥೆ ಮಾಡ್ತಾರೆ ಹಚ್ಕೊಟ್ಟು.
ಇದುವರೆಗೂ ಕಬ್ಬಿಂದ ಏನಿದೆ ಅಲ್ರಿ, ಅದ್ರ ಬಗ್ಗೆ ಮಾತಾಡ್ತಾ ಬಂದ್ರೆ, ಕಬ್ಬ ಇಳುವರಿ ಹೇಗೆ, ಕಬ್ಬನ್ನು ಯಾವ ತರ ಬೆಳೆ ಬೆಳಿಬೇಕ, ಕಬ್ಬಿನ ಬೆಳೆ ಬೆಳಿಬೇಕಂದ್ರೆ ಏನೇನ್ ನಿರ್ವಹಣೆ ಮಾಡ್ಬೇಕ, ರೋಗ, ಕೀಟನಾಶಕ, ಪೋಷಕಾಂಶ, ರಸಗೊಬ್ಬರ, ಜೀವಾಮೃತ ಇಷ್ಟೆಲ್ಲಾನು ಡೀಟೇಲ್ ಆಗಿ ಮಾತಾಡಿದೇವ್ರಿ. ಇಷ್ಟೊತ್ತು ನಮಗ ಮಹಾದೇವನವರ ಅತ್ಯಮೂಲ್ಯವಾದ ಸಮಯನ ಕೊಟ್ಟಿದ್ದಾರೆ. ಅವರ ಅಮೂಲ್ಯವಾದ ಸಮಯನ ಕೊಟ್ಟಿದ್ದಕ್ಕೆ ತುಂಬಾ ತುಂಬಾ ಧನ್ಯವಾದಗಳು. ತುಂಬಾ ಇಷ್ಟೊಂದು ಮಾಹಿತಿ ಕಲೆಕ್ಟ್ ಮಾಡೋಕೆ ಸಹಾಯ.
ಬಾ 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 ಬಾ, ಫೈನಲಿ ಕಬ್ಬಿನ ಪ್ರಾಜೆಕ್ಟ್ ನಮ್ಮ ಕಂಪ್ಲೀಟ್ ಆದಂಗೆ ಆತ್ರಿ. ಕ್ರಾಪಿಂಗ್ ಮುಗಿದಿದೆ. ಮುಂದಿನ ಬರುವ ದಿನಗಳಲ್ಲಿ ಡ್ರೋನ್ ಫುಟೇಜಸ್ ಆ್ಯಡ್ ಮಾಡ್ಬೇಕಾ, ಅದು ಆ್ಯಡ್ ಮಾಡಿದ್ರೆ ಕಂಪ್ಲೀಟ್ ಆದಂಗೆ ಆಗ್ತದೆ. ಟೈಮ್ ಇವಾಗ ಸುಮಾರು 8 ಗಂಟೆ ಆಗಿದೆ. Thank you so much for watching. Stay tuned for the new vlog. ಎಂದಿನಂತೆ ಇವತ್ತಿನ ವ್ಲಾಗ್ನ ಮುಗಿಸೋ ಸಮಯ. ನಿಮ್ಮ ಪ್ರೀತಿ, ಪ್ರೋತ್ಸಾಹ, ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಒಂದು ವೇಳೆ ನನ್ನ ವಿಡಿಯೋ ನಿಮಗೆ ಇಷ್ಟ ಇದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಮಾನಿ Manjunath Nimmondige ಧನ್ಯವಾದಗಳು. ಬಾಯ್.